ಮೀನುಗಾರಿಕಾ ಇಲಾಖೆಯಲ್ಲಿ ತೀವ್ರ ಸಿಬ್ಬಂದಿ ಕೊರತೆ ಇದ್ದು, ಇರುವವರು ಒತ್ತಡದಿಂದ ಕಾರ್ಯನಿರ್ವಹಿಸುವಂತಾಗಿದೆ. ಈ ಹಿನ್ನೆಲೆಯಲ್ಲಿ ಕುಶಾಲನಗರ ತಾಲೂಕು ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ತಾನು ಆನ್ಲೈನಿನಲ್ಲಿ ಕಚೇರಿ ಕೆಲಸವನ್ನೇ ಮಾಡುತ್ತಿದ್ದೆ ಎಂದು ಇಲಾಖೆಯ ಸಹಾಯಕ ನಿರ್ದೇಶಕಿ ಮಿಲನ ಭರತ್ ಸಮಜಾಯಿಷಿಕೆ ನೀಡಿದ್ದಾರೆ. ಕಚೇರಿಯಲ್ಲೂ ಬಹುತೇಕ ಮೊಬೈಲ್ನಲ್ಲೇ ಕರ್ತವ್ಯ ನಿರ್ವಹಿಸುತ್ತೇನೆ. ಕೆಡಿಪಿ ಸಭೆಯಲ್ಲೂ ಮೊಬೈಲ್ನಲ್ಲೇ ಕಚೇರಿ ಕೆಲಸವನ್ನೇ ಮಾಡುತ್ತಿದ್ದೆ. ಇಂತಹ ಸಂದರ್ಭದಲ್ಲಿ ಕೆಲವರು ಉದ್ದೇಶಪೂರ್ವಕವಾಗಿ ನನ್ನ ವಿಡಿಯೋವನ್ನು ಮಾತ್ರ ಪ್ರಸಾರ ಮಾಡಿದ್ದು ಸಂದೇಶಗಳನ್ನು ಹರಿಬಿಟ್ಟಿದ್ದಾರೆ ಎಂದು ಆರೋಪಿಸಿದರು. ಯಾವ ರೀತಿಯ ಸಂದೇಶ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಕೆಡಿಪಿ ಸಭೆಯನ್ನು ಮೊಬೈಲ್ನಲ್ಲೇ ಮುಗಿಸುತ್ತಾರೆ ಎಂದು ಮೆಸೇಜ್ ಹಾಕಿದ್ದಾರೆ ಎಂದರು. ಮೊಬೈಲ್ನಲ್ಲಿ ಏನು ಮಾಡುತ್ತಿದ್ದೆ ಎಂಬುದನ್ನು ಪ್ರಸಾರ ಮಾಡಬೇಕಿತ್ತು. ಕಳೆದ ಹದಿಮೂರು ವರ್ಷಗಳಿಂದ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಕರ್ತವ್ಯ ನಿರ್ವಹಿಸಿದ್ದೇನೆ. ಆದರೆ ಮಾಧ್ಯಮ ವರದಿಯು ತಪ್ಪು ಸಂದೇಶ ನೀಡಿದಂತಾಗಿದೆ ಎಂದು ಮಿಲನ ಭರತ್ ಹೇಳಿದರು.
ಶಾಸಕರ ಕೆಡಿಪಿ ಸಭೆ ಆಗ್ತಾ ಇರುತ್ತೆ. ನನಗೆ ತುರ್ತು ಕಚೇರಿ ಕೆಲಸ ಇತ್ತು, ಹಾಗೆ ನಾನೊಂದೆರಡು ಕಚೇರಿಯ ಕರೆಗಳನ್ನು ಕೂಡ ಸ್ವೀಕಾರ ಮಾಡಬೇಕಾಗಿತ್ತು. ನಾನು ಕಚೇರಿ ಕೆಲಸವನ್ನು ಮಾಡಿದ್ದೆ, ಯಾಕಂದರೆ ಅದು ಸುಮ್ಮನೆ ಕೂತ್ಕೊಳ್ಬೇಕಿತ್ತು, ಇಲ್ಲ ಕಚೇರಿ ಕೆಲಸ ಮಾಡ್ಬೋದಿತ್ತು ಬೇರೆ ಇಲಾಖೆಯ ಪ್ರಗತಿ ಪರಿಶೀಲನೆ ಸಂದರ್ಭದಲ್ಲಿ. ಬಟ್ ನನಗೆ ಕಚೇರಿ ಕೆಲಸ ಆಗಲೇಬೇಕಾದ್ರಿಂದ ಮತ್ತು ಎಲ್ಲ ಆ್ಯಪ್ಗಳು ನಮ್ಮಲ್ಲೀಗ ಮೊಬೈಲ್ನಲ್ಲೇ ಬರೋದ್ರಿಂದ ನಾನು ಅಲ್ಲಿ ಕಚೇರಿ ಕೆಲಸವನ್ನು ಮಾಡ್ತಾ ಇದ್ದೆ. ಆದರೆ ಕೇಳಿದಾಗ ನಿಮ್ಮನ್ನು ಹದಿನೈದು ನಿಮಿಷ ಝೂಮ್ ಮಾಡಿ ರೆಕಾರ್ಡ್ ಮಾಡಿದ್ದೇವೆ ಅಂತ ಹೇಳಿದ್ದು ನನಗೆ ಸರಿ ಕಾಣಿಸ್ಲಿಲ್ಲ. ಅದು ಕಚೇರಿಯ ಉದ್ದೇಶಕ್ಕಾಗಿ ಅಥವಾ ನ್ಯೂಸನ್ನು ಮಾಡೋ ಉದ್ದೇಶದಿಂದ ತೆಗೆದಿರ್ಲಿಕ್ಕಿಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಬೇರೆ ಬಹಳಷ್ಟು ಅಧಿಕಾರಿಗಳು ಕೂಡ ಗೂಗಲ್ ಮೀಟಲ್ಲಿ ಇದ್ದರು, ವಿ ಸಿ ಅಟೆಂಡ್ ಮಾಡ್ತಾ ಇದ್ರು, ಕಚೇರಿ ಕೆಲಸವನ್ನು ಮಾಡ್ತಾ ಇದ್ರು. ಎಲ್ಲರನ್ನೂ ಬಿಟ್ಟು ನನ್ನೊಬ್ಬಳನ್ನೇ ಹದಿನೈದು ನಿಮಿಷ ಝೂಮ್ ಮಾಡಿ ತೆಗೆದದ್ದು ಯಾಕೆ? ಅದಾದ ನಂತರ ನಾನು ಮಾನ್ಯ ಶಾಸಕರಲ್ಲಿ ಸಮಜಾಯಿಷಿಯನ್ನು ಕೊಟ್ಟಿದ್ದೇನೆ. ನಾನು ಕಚೇರಿ ಕೆಲಸವನ್ನು ಮಾಡ್ತಾ ಇದ್ದೆ, ನನಗೆ ತುರ್ತು ಅದನ್ನು ಮುಗಿಸುವ ಅವಶ್ಯಕತೆ ಇತ್ತು ಅಂತ ಹೇಳಿ ಸಮಜಾಯಿಷಿ ಕೊಟ್ಟಾಗ ಮಾನ್ಯ ಶಾಸಕರು ಮತ್ತು ಆ ಸಭೆಯಲ್ಲಿದ್ದ ಎಲ್ಲರೂ, ಕೆ ಡಿ ಪಿ ಸದಸ್ಯರಿರ್ಬೋದು, ಇತರ ಸದಸ್ಯರೆಲ್ಲರೂ ಕೂಡ ನನ್ನ ಸಮಜಾಯಿಷಿಯನ್ನು ಒಪ್ಪಿಕೊಂಡಿದ್ದಾರೆ. ಆ ಸಭೆಯಲ್ಲಿ ಆ ವಿಡಿಯೋವನ್ನು ಮಾಡಿದಂತಹ ಇಬ್ಬರಿಗೆ, ರಘು ಕೋಟಿಯವರು ಮತ್ತು ಶಿವರಾಜ್ ಇಬ್ಬರಿಗೆ ಕೂಡ ಈ ವಿಡಿಯೋವನ್ನು ಡಿಲೀಟ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಅಧಿಕಾರಿಯವರು ಕೊಟ್ಟ ಸಮಜಾಯಿಷಿಯನ್ನು ನಾವು ಒಪ್ಕೊಂಡಿರೋದ್ರಿಂದ ಸಮಜಾಯಿಷಿಯನ್ನು ಕೂಡ ನೀವು ಅಲ್ಲಿ ಪ್ರಕಟಿಸಬೇಕು ಅಂತ ಹೇಳಿದ್ದಾರೆ. ಬಟ್ ಅದು ಯಾವುದನ್ನೂ ಮಾಡದೆ ಬರೀ ನನ್ನ ವಿಡಿಯೋವನ್ನು ಅದು ಝೂಮ್ ಝೂಮ್ ಇನ್ ಮಾಡಿ ವಿಡಿಯೋ ತೆಗೆದು, ಸರ್ಕಾರಿ ಅಧಿಕಾರಿಗಳಿಗೆ ಬಹಳಷ್ಟು ಆ್ಯಪ್ಗಳು ನಮ್ಮ ಮೊಬೈಲ್ನಲ್ಲೇ ಇರೋದು. ನಮಗೆ ಮಾ ಆಫೀಸ್ನಲ್ಲಿ ಕೂತು ಮಾಡೋದು ಕೂಡ ನಮ್ಮ ಮೊಬೈಲ್ನಲ್ಲೇ ಅಪ್ಲೋಡ್ ಮಾಡ್ತಾ ಇರ್ತೇವೆ, ಇಲ್ಲ ಸಿಸ್ಟಮಲ್ಲಿ ಮಾಡ್ತಾ ಇರ್ತೇವೆ. ಸೊ ಅಂತಹ ಸಂದರ್ಭದಲ್ಲಿ ಸಮಜಾಯಿಷಿ ಕೊಟ್ಟ ನಂತರವೂ ಬೇಕಂತ ಮಾಡೋದು, ಅದಾದ ನಂತರ ಕೂಡ ತೇಜೋವಧೆ ಮಾಡೋ ಉದ್ದೇಶದಿಂದ ಮೆಸೇಜ್ಗಳನ್ನು ಹರಿಯ ಬಿಡೋದು ಅದು ತಪ್ಪು. ಅದು ನಮಗೆ ಮಾನಸಿಕ ಕಿರಿಕಿರಿ ಕೊಡ್ತಾ ಇದೆ, ಇನ್ನಷ್ಟು ನಮ್ಮನ್ನ ಕುಗ್ಗಿಸ್ತಾ ಇದೆ ಅಂತ ನಾವು ನಮ್ಮ ನೌಕರರ ಸಂಘದವರಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು. ಅದೇ ರೀತಿ ಅವರಿಂದ ನನಗೆ ಮಾತ್ರ ಆಗ್ತಾ ಇರೋದಲ್ಲ, ಬಹಳಷ್ಟು ಇತರ ಇಲಾಖೆಯ ಅಧಿಕಾರಿಗಳಿಗೂ, ನಮ್ಮ ಸಿ ಡಿ ಪಿ ಅವರಿದ್ದಾರೆ, ಅವರ ಕಚೇರಿಯವ್ರಿಗೂ ಅವರಿಂದ ತೊಂದರೆ ಆಗ್ತಾ ಇದೆ. ಇವುಗಳೆಲ್ಲ ಅವರು ದುರುದ್ದೇಶದಿಂದ ಮಾಡ್ತಾ ಇರೋದು ಅಂತ ನಾವಿಲ್ಲಿ ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅಂದರೆ ಮೆಸೇಜ್ ಹಾಕೋದು ಅಂತ ಹೇಳಿದ್ರೆ, ಇವರು ಕೆ ಡಿ ಪಿ ಸಭೆಯನ್ನ ಮೊಬೈಲ್ನಲ್ಲೇ ಮುಗಿಸಿದ ಅಧಿಕಾರಿ ಅಂತ ಹೇಳಿ ಹಾಕಿದ್ದಾರೆ. ಕೆ ಡಿ ಪಿ ಸಭೆಯನ್ನ ಮೊಬೈಲ್ನಲ್ಲಿ ಏನು ಮಾಡ್ತಾ ಮುಗಿಸಿದ್ರು ಅಂತ ಹಾಕಬೇಕಲ್ವಾ? ನಾನು ಕೊಟ್ಟ ಸಮಜಾಯಿಷಿಯನ್ನು ಕೂಡ ಅವ್ರು ಪ್ರಕಟಿಸಬೇಕಲ್ಲ. ಆದರೆ ಅವರು ಮಾಡಿದಂತಹ ವಿಡಿಯೋ, ಕೊಟ್ಟಂಥ ನ್ಯೂಸ್ ಹೇಗಿದೆ ಅಂತ ಹೇಳಿದ್ರೆ, ಒಂದು ತಪ್ಪು ಸಂದೇಶ ಕೊಡುವ ಹಾಗೆ. ನಾವು ಪ್ರಾಮಾಣಿಕವಾಗಿ ಹದಿಮೂರು ವರ್ಷಗಳ ಸರ್ವಿಸಲ್ಲಿ ಈ ಥರ ಯಾವುದೇ ಒಂದು ಕೆಟ್ಟ ಹೆಸರು ತಗೊಂಡು ಕೆಲಸ ಮಾಡಿದವರಲ್ಲ. ಆದರೆ ಅವರು ಕೊಟ್ಟ ಮೆಸೇಜು, ಅದರ ಹೆಡ್ಲೈನ್ ಹೇಗಿದೆ ಅಂತ ಹೇಳಿದ್ರೆ, ನೋಡಬೇಕಾದ್ರೆ ಒಂದು ರಾಂಗ್ ಇಂಪ್ರೆಷನ್ ಕೊಡುವ ಥರ ಇದೆ. ಸಮಜಾಯಿಷಿ ಕೊಟ್ಟ ನಂತರ ಕಚೇರಿಯ ಒತ್ತಡ ಇದೆ, ಹಾಕ್ಬೋದಲ್ಲ, ನಮಗೆ ಸಿಬ್ಬಂದಿಗಳ ಕೊರತೆ ಇದೆ, ಈ ಕೆಲಸಗಳನ್ನ ನಿರ್ವಹಿಸಲಿಕ್ಕೆ ಬೇರೆ ಸಿಬ್ಬಂದಿಗಳು ಇಲ್ಲ. ಆ ಒತ್ತಡದಲ್ಲಿ ಕೂಡ ನಾವು ಸಭೆಯನ್ನು ಅಟೆಂಡ್ ಮಾಡಿಕೊಂಡು ಕಚೇರಿ ಕೆಲಸವನ್ನು ಕೂಡ ಮುಗಿಸ್ತಾ ಇದ್ದೇವೆ. ಪಾಸಿಟಿವ್ ಆಗಿ ಹಾಕ್ಬೋದಲ್ಲ, ಅದು ನಮಗೆ ಇನ್ನೂ ಕೂಡ ಒಂದು ಬೂಸ್ಟರ್ ಆಗಿ ನಮಗೆ ಆಗುತ್ತೆ. ಅದು ಅದು ಬಿಟ್ಟು ಸಭೆಯನ್ನೇ ಮೊಬೈಲ್ನಲ್ಲಿ ಮುಗಿಸಿದ ಅಧಿಕಾರಿ ಅಂತ ಹೇಳಿದರೆ ಅದು ಯಾವ ಮೆಸೇಜ್ ಕನ್ವೆ ಮಾಡ್ತಾ ಇದೆ? ಸಭೆಯಲ್ಲಿ ಮೊಬೈಲಲ್ಲಿ ನಾವು ಏನು ಮಾಡ್ತಾ ಇದ್ವಿ, ಆ ಸಮಜಾಯಿಷಿ ಹಾಕಬೇಕಲ್ವ ಅವರು? ಅದನ್ನು ನಾವು ಮತ್ತೆ ಫೋನ್ ಮಾಡಿ ಯಾಕೆ ಈ ಥರ ಮಾಡಿದ್ದೀರಾ ಅಂತ ಕೇಳಿದಾಗ, ಹದಿನೈದು ನಿಮಿಷ ವಿಡಿಯೋ ಇದೆ, ನಿಮ್ಮನ್ನ ಝೂಮ್ ಮಾಡಿದ್ದೀವಿ, ಏನು ಮಾಡ್ತೀರಾ ಅಂತ ಕೇಳಿದರೆ, ನನ್ನನ್ನು ಹದಿನೈದು ನಿಮಿಷ ಝೂಮ್ ಮಾಡಿ ವಿಡಿಯೋ ತೆಗೆಯೋ ಅವಶ್ಯಕತೆ ಏನಿತ್ತು?
ಸರ್ಕಾರಿ ನೌಕರರ ತಾಲೂಕು ಸಂಘದ ಅಧ್ಯಕ್ಷ ಪ್ರದೀಪ್ ಮಾತನಾಡಿ, ಕುಶಾಲನಗರದ ಇಬ್ಬರು ಪತ್ರಕರ್ತರು ಕೆಡಿಪಿ ಸಭೆಯ ವರದಿ ಮಾಡಿದ್ದು ಮಹಿಳಾ ಅಧಿಕಾರಿಯ ತೇಜೋವಧೆಗೆ ಪ್ರಯತ್ನಿಸಿದ್ದಾರೆ ಎಂದರು. ಈ ಬಗ್ಗೆ ಮಾಧ್ಯಮಗಳು ಸಮಾಜೈಷಿಕೆಯನ್ನು ಪ್ರಸಾರ ಮಾಡದಿದ್ದರೆ ಸಂಘದಿಂದ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಪ್ರದೀಪ್ ಹೇಳಿದರು. ಯಾವ ದೃಶ್ಯವನ್ನು ವಿಡಿಯೋ ಮಾಡಲಾಗಿದೆ ಎಂದು ಪತ್ರಕರ್ತರು ಕೇಳಿದಾಗ, ಕೆಡಿಪಿ ಸಭೆಯಲ್ಲಿ ಮಿಲನ ಅವರು ಮೊಬೈಲ್ನಲ್ಲಿ ತಮ್ಮ ಕಚೇರಿ ಕೆಲಸ ಮಾಡುತ್ತಿದ್ದುದನ್ನು ಚಿತ್ರೀಕರಿಸಿದ್ದು, ಅದನ್ನು ಬೇರೆ ರೀತಿಯ ವಿಡಿಯೋ ನೋಡುತ್ತಿದ್ದರು ಎಂದು ಬಿಂಬಿಸಲಾಗಿದೆ ಎಂದು ಪ್ರದೀಪ್ ಆರೋಪಿಸಿದರು. ಸೋಮವಾರಪೇಟೆಯಲ್ಲಿ ಆರ್ಟಿಐ ಕಾರ್ಯಕರ್ತನೊಬ್ಬ ಸರ್ಕಾರಿ ಕಚೇರಿಗಳಿಗೆ ಬಂದು ಅಧಿಕಾರಿಗಳನ್ನು ಏಕವಚನದಲ್ಲಿ ನಿಂದಿಸುತ್ತಾನೆ ಎಂದು ಅವರು ಆರೋಪಿಸಿದರು.
ಮತ್ತು ಕಿರುಕುಳವನ್ನು ನಿಲ್ಲಿಸದೇ ಹೋದರೆ, ಈಗ ಅಪ್ಲೋಡ್ ಮಾಡುವಂಥ ವಿಡಿಯೋಕ್ಕೆ ಸಮಾಜಕ್ಕೆ ನಾವು ಕೊಡದೆ ಹೋದರೆ, ಮುಂದಿನ ದಿನಗಳಲ್ಲಿ ನಾವು <clears throat> ನೌಕರ ಸಂಘದಿಂದ ಒಂದು ಉಗ್ರವಾದ ಒಂದು ಪ್ರತಿಭಟನೆ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಆದ್ದರಿಂದ ದಯವಿಟ್ಟು ಮಾಧ್ಯಮ ಪ್ರತಿನಿಧಿಗಳು ನೀವು ನಮಗೆ ಇದು ಸಹಕರಿಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಆ, ಅದೇ ರೀತಿಯಾಗಿ ಇವಾಗ ಏನು ಮಾಹಿತಿ ಹಕ್ಕು ಕಾರ್ಯಕರ್ತ ಇರ್ಬೋದು, ಇದು ಪ್ರತಿನಿಧಿ ಅವರು, ನಮಗೆ ಕೆಲವು ಕಡೆ ಇದು ಡೌಟ್ಸ್ ಇದೆ. ಯಾಕೆಂತಂದ್ರೆ ನಮ್ಮ ಸೋಮವಾರಪೇಟೆಯಲ್ಲಿ ಇರ್ತಕ್ಕಂಥ ಪತ್ರಕರ್ತ ನೋಡಿದಾಗ ಒಂದು ಕ್ವಾಲಿಟಿ ಇದೆ. ಆ ಕ್ವಾಲಿಟಿ ನಮಗೆ ಅಲ್ಲಿ ಪತ್ರಕರ್ತರ ಬಗ್ಗೆ ಕಾಣ್ತಾ ಇಲ್ಲ. ಅವರು ಡೌಟ್ ಹೌದಾ, ಇದರ ಪತ್ರಕರ್ತ ಹೌದಾ ಅಲ್ವಾ ಅನ್ನೋದ್ರ ಬಗ್ಗೆ ನಮಗೆ ಒಂದು ಡೌಟ್ ಇದೆ. ಆದರೂ ಅದೇನೇ ಇರಲಿ, ಆದರೆ ಒಳ್ಳೆ ರೀತಿಯಲ್ಲಿ ಮಾಡೋ ಕೆಲಸಗಳಿಗೆ ನಮ್ಮ ಸಹಕಾರ ಇದೆ. ಆ, ದಯವಿಟ್ಟು ಇನ್ನು ಮುಂದೆ ಈ ರೀತಿ ಆ, ಯಾವುದೇ ರೀತಿಯಾದ ಆ, ಏನೇ ಆದ್ರೂ ದಾಖಲಾತಿಗಳು ಇಟ್ಟುಕೊಂಡು ಅದನ್ನು ಮಾಡಲಿ. ಸುಮ್ಮನೆ ಅನಾವಶ್ಯಕವಾಗಿ ನೌಕರರಿಗೆ ಕಿರುಕುಳ ಕೊಡಬಾರ್ದು ಅಂತೇಳಿ ಈ ಮೂಲಕ ನಾನು ಕೇಳ್ಕೊತೀನಿ.
ಗೋಷ್ಠಿಯಲ್ಲಿ ಸಂಘದ ಪದಾಧಿಕಾರಿಗಳಾದ ಕೆಪಿ ಮಹೇಶ್, ಎಸ್ಸಿ ಅಶ್ವಥ್ ಹಾಗೂ ಶ್ರೀದೇವಿ ಮುಧೋಳ್ ಹಾಜರಿದ್ದರು.